ಎಲ್ಲರಿಗೂ good morning, welcome back to my channel. So ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಮಾರ್ನಿಂಗ್ ಆ್ಯಸ್ ಯೂಶುವಲು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಇವತ್ತು. ಸಾಂಬಾರು ಮಾಡೋದಿಲ್ಲ ಅಂತಂದ್ಬಿಟ್ಟು ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದೆ. ಸೊ ಆಲ್ರೆಡಿ ಟೈಮ್ ಆಗಿತ್ತು, ಸೆವೆನ್ ಆಗಿತ್ತು. ಸೊ ತಿಂಡಿ ಒಂದೇ ಅಲ್ವಾ ಅಂತ ಸ್ವಲ್ಪ ಲೇಟಾಗಿದ್ದೆ. ಸೊ ನಾನು ಕೆಳಗಡೆ ಬರ್ತಾರೆ ಫಸ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಲು ಮತ್ತು ಟೀಗೆ ಇಡೋದು ಫಸ್ಟ್ ಡ್ಯೂಟಿ ನಂದದು. ಸೊ ಅವೆರಡು ಇಟ್ಬಿಟ್ಟು ನಾನು ಕೆಳಗಡೆ ಬಾಗಿಲಿಗೆ ನೀರು ಹಾಕಕ್ಕೆ ಹೋಗೋದು. ಸೊ ಸೊ ನಾನು ಬರೋಷ್ಟರಲ್ಲಿ ಅದೆರಡು ಕಾದಿರುತ್ತೆ, ಹಾಗಾಗಿ. ಸೊ ನೋಡಿ ಯಾವ ಥರ ರಂಗೋಲಿ ಹಾಕಿದ್ದೀನಿ ಅಂತ. ಸೊ ಇವತ್ತಿನ ರಂಗೋಲಿ ಇದಾಗಿತ್ತು. ಸೊ ಸಿಂಪಲಾಗಿ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಸಿಂಪಲಾಗಿ ರಂಗೋಲಿನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ನಾನು ಬರೋಷ್ಟರಲ್ಲಿ ನೋಡಿ ಹಾಲು ಕೂಡ ಕಾದಿದೆ, ಟೀನೂ ಕೂಡ ಚೆನ್ನಾಗಿ ಕಾದಿದೆ. ಸೊ ಹಾಗೆ ಟೀನ ಬಗ್ಗಿಸ್ಕೋತೀನಿ, ಟೀ ಕುಡ್ಕೊಂಡು ನೆಕ್ಸ್ಟ್ ಕೆಲಸ ಏನಿದೆ ಅಂತ ತಿಂಡಿಗೆ ರೆಡಿ ಮಾಡ್ಕೋತೀನಿ. ಸೊ ಆಮೇಲೆ ನಾನು ಮೆಂತ್ಯ ಬಾತ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಅಕ್ಕಿ ಮುಂಚೆನೇ ನೆನೆಸಿಡ್ತೀನಿ. ಸೊ ನಮ್ಮ ಮನೇಲಿ ಸ್ವಲ್ಪ ಉದ್ರುದ್ರಾಗಿ ಸ್ವಲ್ಪ ಗಟ್ಟಿ ಇದ್ದರೆ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ನೆನೆಸಿಟ್ರೆ ಚೆನ್ನಾಗಿರುತ್ತೆ, ಸ್ಮೂತಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಅಕ್ಕಿ ತೊಗೊಂಡು ಮುಂಚೆನೇ ನೆನೆಸಿಡ್ತಾ ಇದ್ದೀನಿ. ಆದಮೇಲೆ ನಾನು ಮುಂಚೆನೇ ಕಾಯಿ ತುರಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಶುಂಠಿ ತೆಗೆದಿಟ್ಕೊಂಡಿದ್ದೆ. ಸೊ ಅಕ್ಕಿ ನೆನೆಸಿಟ್ಬಿಟ್ಟು ಮಸಾಲೆ ಎಲ್ಲ ರುಬ್ಬಷ್ಟೊತ್ತಿಗೆ ಅಕ್ಕಿ ನೆಂದಿರುತ್ತೆ ಅಂತ ಅಷ್ಟೇ. ಸೊ ನಾನು ಮುಂಚೆ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸಿ ಮಾಡಿಕೊಂಡ್ರೆ ಮಸಾಲೆ ರೆಡಿ. ನೆಕ್ಸ್ಟು ಒಗ್ಗರಣೆಗೆ ಬೇಕಾಗಿದ್ದು ಮೆಂತ್ಯ ಸೊಪ್ಪು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಎರಡು ಈರುಳ್ಳಿನ ತೊಗೊಂಡು ಸಣ್ಣಗೆ, ಅದು ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಟೊಮೊಟೊ ಕೂಡ ನಾನು ಚಿಕ್ಕದಾಗೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಹಾಗೆ ಒಗ್ಗರಣೆಗೆ ಮಸಾಲೆ ಜೀರಿಗೆ, ಪಲಾವ್ ಎಲೆ, ಮೊಗ್ಗು ಮತ್ತು ಲವಂಗ, ಚಕ್ಕೆ ಇಷ್ಟನ್ನು ತೊಗೊಂಡಿದ್ದೀನಿ. ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಬೋದು. ಸೊ ನಮ್ಮನೇಲಿ ಸ್ವಲ್ಪ ಕಮ್ಮಿ ಮಸಾಲೆ ಯೂಸ್ ಮಾಡೋದ್ರಿಂದ ನಾನು ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಸೊ ಹಾಗೆ ಕುಕ್ಕರಿಗೆ ಎಣ್ಣೆ ಇಕ್ಕಿದ್ದೀನಿ. ಸೊ ಎಣ್ಣೆ ಇಟ್ಟು ನಾನು ಸಾಸಿವೆ ಹಾಕಿದ್ದೀನಿ. ಸೊ ಸಾಸಿವೆ ಸಿಡಿದ ನಂತರ ನಾನು ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಅದೊಂಥರ ಹಸಿ ಸ್ಮೆಲ್ ಬರ್ತಿರುತ್ತೆ. ಹಾಗಾಗಿ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದಕ್ಕೆ ಆ ಎಣ್ಣೆ ಕೂಡ ಹಾಕ್ಬೋದು, ಜೊತೆಗೆ ಸ್ವಲ್ಪ ತುಪ್ಪ ಕೂಡ ಹಾಕ್ಬೋದು. ಸ್ಮೆಲ್ ಚೆನ್ನಾಗಿರುತ್ತೆ, ಫ್ಲೇವರು ಕೂಡ. ಸೊ ನೀವು ತುಪ್ಪ ಇಷ್ಟಪಡ್ತೀರಿ ಅಂತ ಅಂದರೆ ಒಂದೆರಡು ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು. ಸೊ ಇದು ಎಣ್ಣೆ ಎಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಟೊಮೊಟೊ ಕೂಡ ಹಾಕ್ತಾ ಇದ್ದೀನಿ. ಸೊ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಟೊಮೊಟೊ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ನಾನು ಸ್ವಲ್ಪ ಈ ಥರ ಮೆಂತ್ಯ ಬಾತ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಕಹಿನೂ ಕೂಡ ಇರಲ್ಲ ಮೆಂತ್ಯ ಸೊಪ್ಪಿಂದು. ಸೊ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಮೆಂತ್ಯ ಬಾತ್ನ ಈ ಥರ ಮಾಡಿದ್ರೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಈ ಥರ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ.
ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಸಣ್ಣ ಕಟ್ ಮಾಡಿಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ನೋಡಿದ್ರಿ ಅಲ್ವಾ ಯಾವ ಥರ ಕಟ್ ಮಾಡಿದ್ದೀನಿ ಅಂತ. ಸೊ ಆ ಸೈಜಲ್ಲೇ ಕಟ್ ಮಾಡ್ಕೊಬೇಕು, ಚೆನ್ನಾಗಿರುತ್ತೆ. ಸೊ ಹಾಗೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನಾವು ನೀರು ಹಾಕಿದ್ಮೇಲೆ ಟೇಸ್ಟ್ ಮಾಡಿ ಬೇಕಾದ್ರೆ ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ಸೊ ನಾನು ಈಗ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಸೊಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸೊ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಕೂಡ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ, ಇಲ್ಲ ಅಂದರೆ ಅದು ಹಸಿ ಫ್ಲೇವರ್ ಆ ಥರನೇ ಬರ್ತಿರುತ್ತೆ, ಬೆಳ್ಳುಳ್ಳಿ ಶುಂಠಿದೆಲ್ಲ ಚೆನ್ನಾಗಿರಲ್ಲ ತಿನ್ನಬೇಕಾದ್ರೆ ಮೆಂತ್ಯ ಬಾತು. ಸೊ ಹಾಗಾಗಿ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಇತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಯಾವ ಥರ ಅದು ಮಿಕ್ಸ್ ಆಗಬೇಕು ಅಂತಂದರೆ ನೀರು ಕಂಟೆಂಟ್ ಎಲ್ಲ ಹೋಗಿ ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು, ಅಷ್ಟರವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿರ್ಬೇಕು. ಸೊ ಸ್ವಲ್ಪ ಏನಾದರೂ ಕೈ ಬಿಟ್ಟರೆ ಅದು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೈ ಆಡ್ತಾನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಎಣ್ಣೆ ಎಲ್ಲ ಚೆನ್ನಾಗಿ ಮೇಲ್ ಬಂದಮೇಲೆ ಹಸಿ ಸ್ಮೆಲ್ಲ ಹೋಗುತ್ತೆ, ಅದು ಗೊತ್ತಾಗುತ್ತೆ ಫ್ಲೇವರ್ಸಲ್ಲೇ ನಮಗೆ ಹಸಿ ಸ್ಮೆಲ್ ಹೋಗಿದೆ ಅಂತ. ಸೊ ಆ ಥರ ಎಲ್ಲ ಆದಮೇಲೆ ನೋಡಿ ಈ ಥರ ಕಾಣಿಸ್ತಿರ್ಬೇಕು. ಸೊ ಈ ಥರ ಎಲ್ಲ ಆದಮೇಲೆ ಸೊ ನೆನೆಸಿಟ್ಕೊಂಡಿರೋ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಮೊದಲೇ ನೆನೆಸಿರೋದ್ರಿಂದ ಅಕ್ಕಿ ಸ್ವಲ್ಪ ನೆಂದಿರುತ್ತೆ ಮತ್ತು ಸ್ಮೂತಾಗೂ ಕೂಡ ಬರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಗಟ್ಟಿ ಇದ್ದರೆ ತಿನ್ನಲ್ಲ, ಹಾಗಾಗಿ ಮುಂಚೆ ನೆನೆಸಿಟ್ಟಿರ್ತೀನಿ ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ. ಸೊ ತುಂಬ ಚೆನ್ನಾಗಾಗುತ್ತೆ. ಸೊ ನೀವು ಇದೇ ಥರ ಟ್ರೈ ಮಾಡಿ. ಸೊ ತುಂಬ ಮೆತ್ತಗೇನಾಗಲ್ಲ ನೆನೆಸಿರೋದ್ರೂ, ಆದರೂ ಉದ್ರುದ್ರಾಗೆ ಇರುತ್ತೆ, ಬಟ್ ಸ್ಮೂತ್ ಇರುತ್ತೆ ಸ್ವಲ್ಪ ಅನ್ನ ಅಷ್ಟೇ ಅದು. ಸೊ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅಕ್ಕಿ, ಸೊ ನೀರಿಗೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಂತ ಹೇಳ್ತೇನೆ ಮೆಷರ್ಮೆಂಟ್ ತೊಗೊಂಡು. ಸೊ ಅಷ್ಟೇ ಹಾಕ್ತೀನಿ. ಸೊ ಅದಕ್ಕೂ ಮುಂಚೆ ಏನು ಅಂತ ಅಂದರೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಅರಿಶಿನ ಹಾಕಿ ಮತ್ತು ನೀರು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಂತ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಈ ಥರ ಕಾಣಿಸ್ತಿದೆ ಅಲ್ವಾ. ಸೊ ನೀರೆಲ್ಲ ಹಾಕಿದ್ಮೇಲೆ ನೀವು ಟೇಸ್ಟ್ ಮಾಡಿ, ಆಲ್ರೆಡಿ ಮುಂಚೆನೇ ಉಪ್ಪು ಹಾಕಿದ್ರಿ. ಸೊ ಟೇಸ್ಟ್ ಮಾಡಿಕೊಂಡು ಕಮ್ಮಿ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಅದನ್ನು ಕ್ಲೋಸ್ ಮಾಡಿ ನಾನು ಟೂ ವಿಷಲ್ನ ಕೂಗಿಸ್ತಾ ಇದ್ದೀನಿ. ಸೊ ಟೂ ವಿಷಲ್ ಕೂಗಿಸಿ ಆಫ್ ಮಾಡ್ತೀನಿ. ಸೊ ವಿಷಲ್ ಬಿಡೋಷ್ಟೊತ್ತಿಗೆ ನಾನು ಹೋಗಿ ಸ್ನಾನ ಮಾಡ್ಕೊಬಂದು ಪೂಜೆ ಮುಗಿಸೋಣ ಅಂತ ಸೊ ರೆಡಿ ಆದೆ. ಸೊ ಹೋಗಿ ನಾನು ಪೂಜೆ ಎಲ್ಲ ಮಾಡಿದೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಅಡುಗೆ ಮನೆಗೆ ಬಂದು ಸೊ ಕುಕ್ಕರ್ ಏನಾಗಿದೆ ಅಂತ ನೋಡಬೇಕಿತ್ತಲ್ಲ, ಮೆಂತ್ಯ ಬಾತ್ ಯಾವ ಥರ ಆಗಿದೆ ಅಂತ. ಸೊ ನೋಡೋಕ್ಕೆ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ, ಟೇಸ್ಟು ಕೂಡ ಹಂಗೆ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ನೀವು ಹೀಗೆ ಟ್ರೈ ಮಾಡಿ ಒಂದ್ಸರಿ. ಹಾಗೆ ನಾನು ಮೆಂತ್ಯ ಬತ್ತೆಲ್ಲ ತೆಗೆದಿಟ್ಟು ಮತ್ತೆ ರೆಡಿಯಾಗಿ ಬಂದು ತಿಂಡಿ ತಿಂದು ಸೊ ಶಾನುಗೂ ಎಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ರು ಅವರಪ್ಪ. ಸೊ ಹೊರಡೋ ಟೈಮಲ್ಲಿ ಹಾಗೆ ಶೂ ಹಾಕ್ತಾ ಇದ್ದಾರೆ. ಸೊ ನಾನು ಸುಮ್ಮನೆ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ನಾನು ಆಲ್ರೆಡಿ ರೆಡಿಯಾಗಿ ಕೂತ್ಕೊಂಡಿದ್ದೆ.
ಸೊ ಅವಳಿಗೆ ಶೂ ಹಾಕಿ ರೆಡಿ ಮಾಡಿ ಅವಳನ್ನ ಡೈಲಿ ಸ್ಕೂಲಿಗೆ ಬಿಟ್ಟು ಮತ್ತೆ ನನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ತಾರೆ. ಸೊ ಟೈಮ್ ಆಗಿಬಿಟ್ಟಿರುತ್ತೆ. ಅಟ್ ಎ ಟೈಮಲ್ಲಿ ಮೂರು ಜನ ಹೊರಡ್ತೀವಿ. ಸೊ ಅವ್ರಿಗೇನಾದರೂ ಟೈಮ್ ಇತ್ತು ಅಂದರೆ ನಮ್ಮನ್ನು ಬಿಟ್ಟು ಬಂದು ಮತ್ತೆ ಅವರು ರೆಡಿ ಆಗಿಬಿಟ್ಟು ಹೋಗ್ತಾರೆ. ಇಲ್ಲ ಅಂದರೆ ನಮ್ಮನ್ನು ಡ್ರಾಪ್ ಮಾಡಿ ಮತ್ತೆ ಅವ್ರು ಬಂದು ರೆಡಿ ಆಗ್ತಾರೆ. ಸೊ ನನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿದ್ರು. ಡ್ರಾಪ್ ಮಾಡಿ ಮತ್ತೆ ಅವರು ಆಫೀಸ್ಗೆ ಹೋದ್ರು, ಆಫೀಸ್ಗೆ ಹೋಗ್ತಾರೆ. ಸೊ ನಾನು ಹಾಗೆ ನೈಟು ಸ್ವಲ್ಪ ವೀಡಿಯೋನೂ ಕೂಡ ವ್ಲಾಗ್ನ ಹಾಗೆ ಆ್ಯಡ್ ಮಾಡಿದ್ದೀನಿ. ಸೊ ಏನು ಅಂದರೆ ಅಭಿ ಕೂಡ ಅವಳಿಗೆ ನೈಟ್ ವೇರ್ ಅಂತ ಬುಕ್ ಮಾಡಿದರು ಫಸ್ಟ್ ಕ್ರೈಯಲ್ಲಿ. ಆಲ್ಮೋಸ್ಟ್ ಅವಳಿಗೆ ಜಾಸ್ತಿನೂ ಫಸ್ಟ್ ಕ್ರೈಯಲ್ಲೇ ಬುಕ್ ಮಾಡೋದು. ಸೊ ಅವಳಿಗೆ ವೇರ್ ಮಾಡಿ ನೋಡ್ತಾಯಿದ್ರು. ಇದು ಸ್ವಲ್ಪ ದೊಡ್ಡ ಸೈಜ್ ಆಗಿದೆ. ಸೊ ಹಾಕೊಂಡು ನೋಡ್ತಾ ಇದ್ಲು ಅವಳು. ಫೋಟೋ ತೆಗಿತಾ ಇದ್ದೀವಿ ಅಂತ ಸುಮ್ಮನೆ ಫೋಸ್ ಕೊಡ್ತಾ ಇದ್ಲು, ಆ ಕಡೆ ಈ ಕಡೆ ಅಂತ ಫೋಟೋ ತೆಗೀರಿ ಅಂತ ನಾನು ಕೂಡ. ಸೊ ಇದು ಮತ್ತು ಇದೊಂದು ಜೊತೆ, ಇದು ಚೆನ್ನಾಗಿದೆ, ಓಕೆ, ಇದಾಗುತ್ತೆ ಅವಳಿಗೆ. ಸೊ ನೋಡಿ ಯಾವ ಥರ ಫೋಸ್ ಕೊಡ್ತಿದ್ದಾಳೆ ಅಂತ. ಸೊ ಇನ್ನೂ ಒಂದಿದೆ, ಇನ್ನೊಂದು ಡ್ರೆಸ್ಸು. ಸೊ ಮೂರು ಜೊತೆ ಬುಕ್ ಮಾಡಿದ್ದಾರೆ. ಸೊ ಚೆನ್ನಾಗಿದೆ. ಫಸ್ಟ್ ಕ್ರೈಯಲ್ಲಂತೂ ಬಟ್ಟೆ ಅಂತೂ ಆಸಮಾಗಿರುತ್ತೆ, ಅದರಲ್ಲಿ ಮಾತೇ ಇಲ್ಲ ಫಸ್ಟ್ ಕ್ರೈಯಲ್ಲಿ. ಸೊ ಅವಳು ಹುಟ್ಟಿದಾಗಿಂದ ಆಲ್ಮೋಸ್ಟ್ ಇಲ್ಲಿವರೆಗೂ ನಾವು ಜಾಸ್ತಿ ಫಸ್ಟ್ ಕ್ರೈಯಲ್ಲೇ ಬುಕ್ ಮಾಡಿರೋದು. ಒನ್ ಟೈಮ್ ಮಾತ್ರ ಪಾರ್ಟಿ ವೇರ್ ಅಂತ ಅವಳ ಬರ್ತಡೇಗೆ ಅಂತ ಹೊರಗಡೆ ತೊಗೊಂಡಿದ್ದೆ ಅಷ್ಟೇ. ಆಲ್ಮೋಸ್ಟ್ ಅವಳಿಗೆಲ್ಲನೂ ಡ್ರೆಸ್ಸು ಫಸ್ಟ್ ಕ್ರೈಯಲ್ಲೇ ಬುಕ್ ಮಾಡ್ಕೋತೀವಿ. ಮತ್ತು ಇಲ್ಲಿ ಅಂದರೆ ಎಸ್ ಮಾಲಲ್ಲಿ ಹೋದಾಗ ಸ್ಟೈಲ್ ಯೂನಿಯನಲ್ಲಿ ಏನಾದರೂ ಒಂದು ಜೀನ್ಸ್ ಪ್ಯಾಂಟು ಅಥವಾ ಟೀ ಶರ್ಟು ಆ ಥರ ಇಷ್ಟ ಆದರೆ ತೊಗೋತೀವಿ ಅಷ್ಟೇ, ರೇರ್ ಅದು. ಬಟ್ ಅವಳಿಗೆ ಜಾಸ್ತಿ ನಾವು ಫಸ್ಟ್ ಕ್ರೈಯಲ್ಲೇ ಬುಕ್ ಮಾಡೋದು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಅಕ್ಕ ಅವ್ರಿಗೆ ಹೊರಟಿದ್ವಿ. ಅವ್ರ ಮನೆ ಕಟ್ತಿದ್ದಾರೆ, ಹಾಗಾಗಿ ಬಾಗಿಲಿಡ್ತಿದ್ದಾರೆ, ಪೂಜೆ ಇತ್ತು ಅಂತ. ಸೊ ಗುರುವಾರ ಇದ್ದಿದ್ದು, ಸೊ ನಾವು ಶ ಬುಧವಾರ ಹೊರಟಿದ್ದು. ಸೊ ಬುಧವಾರ ಬಸ್ಸಲ್ಲಿ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿದಾಗ ಅಲ್ಲಿ ಸಾರಿ ಏನಂದ್ರೆ ಸ್ವೀಟ್ ಕಾರ್ನ್ ಇತ್ತು, ತಿನ್ನಬೇಕು ಅಂದ್ಲು. ಸೊ ಹಾಗೆ ಕೊಡಿಸ್ಕೊಂಡು ಹೋಗಿದ್ದು. ಸೊ ಆನ್ the way ಹೋಗ್ತಾ ಅಲ್ಲಿ ಚುಂಚನಗಿರಿ ರೋಡಲ್ಲೇ ಹೋಗೋದು ಟೆಂಪಲ್ ಹತ್ರ. ಸೊ ಹಾಗೆ ವೀಡಿಯೋ ತೊಗೊಂಡೆ. ಸೊ ಫೈನಲಿ ನಾವು ಅಕ್ಕರೂರಿಗೆ ರೀಚ್ ಆದ್ವಿ. ಅಕ್ಕ ಮತ್ತು ಬಾಬಾ ಬಂದಿದ್ದರು ಪಿಕ್ ಮಾಡೋದಕ್ಕೆ ಅಂತ. ಹಾಗೆ ಚಾಟ್ಸ್ ತಿನ್ಕೊಂಡು ಅಲ್ಲಿಂದ ಸೊ ಮನೆಗೆ ಹೊರಟ್ವಿ. ಹಾಗೆಯೇ ಅಲ್ಲಿ ಅಕ್ಕನ ಮಕ್ಕಳು ಕೂಡ ಇದ್ದಾರೆ, ಅವ್ರಿಗೂ ಪಾರ್ಸೆಲ್ ಬೇಕಲ್ಲ, ನಾವು ತಿನ್ಕೊಂಡು ಹೋದ್ರೆ ಆಗಲ್ಲ ಅಲ್ವಾ. ಸೊ ಹಂಗಾಗಿ ಅವ್ರಿಗೂ ಕೂಡ ಪಾರ್ಸೆಲ್ ತೊಗೊಂಡು ಹೋದ್ವಿ. ಸೊ ಅವ್ರು ಸದ್ಯಕ್ಕೆ ಈಗ ಅವ್ರ ಅತ್ತೆ ಮನೆಯಲ್ಲಿ ಇದ್ದಾರೆ. ಸೊ ಮನೆ ಕಟ್ತಿದ್ದಾರೆ. ಮನೆದೆಲ್ಲ ಫಿನಿಶಿಂಗ್ ಆದಮೇಲೆ ಒಂದು ವೀಡಿಯೋ ತೊಗೋತೀನಿ ಯಾವ ಥರ ಇದೆ ಅಂತ. ಸೊ ಕಾಂಟ್ರಾಕ್ಟರು ಕೂಡ ಯಾರು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಕಟ್ ಕಟ್ಟಿಸ್ತಾರೆ ಮನೆ ಮಾತ್ರ. ನಮಗೆ ಯಾವ ಥರ ಬೇಕೋ ಆ ಥರನೇ ಚೆನ್ನಾಗಿ ಕಟ್ಕೊಡ್ತಾರೆ. ನಾವೇನು ಹೇಳಿದ್ರು ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವರು ಆ್ಯಕ್ಚುಲಿ ನಮ್ಮ ಕ್ಲಾಸ್ಮೇಟ್ಸೇನೆ, ಫ್ರೆಂಡು ಕೂಡ. ಸೊ ಅವರೇನೆ ತೊಗೊಂಡು ಮಾಡಿ ಕಟ್ತಿರೋದು ಮನೆ ಎಲ್ಲ ಚೆನ್ನಾಗಿದೆ. ಸೊ ನೈಟ್ ಹಾಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡ್ಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಟೈಮ್ ಆಗಿತ್ತು. ಸೊ ಹೊಸ್ಲು ಪೂಜೆ ಎಲ್ಲ ಮಾಡ್ತಿದ್ದಾರೆ, ಬಾಗಿಲಿಟ್ಟಿರೋದೆಲ್ಲ. ಸೊ ಹೊಸ್ಲು ಪೂಜೆ ಎಲ್ಲ ಮಾಡಿ ಮುಗೀತು. ಸೊ ನಾನು ಅವತ್ತೇ ನೈಟ್ ಸಂಜೆ ರಿಟರ್ನ್ ಹೊರಡಬೇಕಾಗಿತ್ತು. ಸೊ ಬೇಗ ಹೊರಟೆ ನಾನು. ಮತ್ತು ಇವಳು ನನ್ನ ಫ್ರೆಂಡು. ಸೊ ಇವರೇ ಕಾಂಟ್ರಾಕ್ಟಾಗಿ ತೊಗೊಂಡು ಕಟ್ಟಿಸ್ಕೊಡ್ತಿರೋದು. ಸೊ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ನಮಸ್ವೆ ಬಿಲ್ಡರ್ಸ್ ಅಂತ. ಸೊ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.